ಇಷ್ಟು ಒಂದು ನಾನು ಬೆಳೆಯೋದಕ್ಕೆ, ನನ್ನ ಒಂದು ಪ್ರೋತ್ಸಾಹ ಕೊಡೋದಕ್ಕೆ ಎಂಟೈರ್ ನಮ್ಮ ಕರ್ನಾಟಕ ಜನತೆನೇ ಕಾರಣ.
ಹ್ಮ್
ಟೂ ವೀಲರಲ್ಲಿ ಬಂದು ಲೈಕ್ ವೆಹಿಕಲ್ಗೆ ಲೈಟಾಗಿ ಟಚ್ ಮಾಡ್ತಾರೆ. ನೈಟು ಆಬ್ವಿಯಸ್ಲಿ ಫುಲ್ ಡ್ರಿಂಕ್ ಮಾಡಿಬಿಟ್ಟಿದ್ರು.
ಹ್ಮ್
ಒಬ್ಬ ಬಂದು ಹೆಂಗೆ ಹೇಳ್ದ ಅಂತಂದರೆ ನನಗೆ, ನೀನೇನು ಮಾಡ್ತಾ ಇದೀಯಾ ಮಾಡು, ಈ ಹೊಸ್ದಾಗಿ ಏನೋ ಮಾಡಬೇಕು ಅಂದ್ಕೊಂಡಿದ್ಯಲ್ಲ ಇದರದೆಲ್ಲ ಆಸೆ ಇಟ್ಕೊಳ್ಳೋಕ್ಕೂ ಹೋಗ್ಬೇಡ ಅಂತ ಜಸ್ಟ್ ವಾರ್ನಿಂಗ್ ಥರ ಕೊಟ್ಟ.
ಹ್ಮ್ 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 ಹ್ಮ್
ನಾನು ಈ ಫೀಲ್ಡಿಗೆ ಬರೋದಕ್ಕೆ ಮುಂಚೆ ನಾವು ಎಲ್ಲ ಥರ ಆಟ ಆಡ್ಕೊಂಡು ಬಂದಿರೋರು, ಯಾವುದಕ್ಕೂ ಜಗ್ಗೋದು ಇಲ್ಲ ಬಗ್ಗೋದು ಇಲ್ಲ, ಓಕೆನಾ? ಸೊ ಆ ಟಾಪಿಕ್ ಹೇಳಿದಾಗ ನನಗೆ ಗೊತ್ತಾಯಿತು, ಓಕೆ ಸೊ ಇದು ಯಾವುದೋ ಒಂದು ಪರ್ಸ್ನಲ್ ಅಟ್ಯಾಕ್ ಇದು. ಸೋಲೋನೇ ಯಾವಾಗೂ ನಾನು ಜಾಸ್ತಿ ಓಡಾಡೋದು ಒಬ್ಬನೇ.
ಹ್ಮ್
ಸೊ ಆ ಮಧ್ಯದಲ್ಲಿ ಸೊ ಈ ಥರ ಒಂದು ಅಟ್ಯಾಕ್ ಆಗಿದ್ದು ನಿಜ. ಸೊ ಹೇಳ್ಬಾರ್ದು ಅಂತಿದ್ದೆ, ಬಟ್ ಒಂದು ಟೈಮ್ ಬಂದಾಗ ಅದು ಆಬ್ವಿಯಸ್ಲಿ ಆಚೆ ಬರಲೇಬೇಕು.
ನಮಸ್ಕಾರ ಎಲ್ರಿಗೂ ಕೂಡ ವಿಶೇಷ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾನೊಂದು ಸ್ಪೆಷಲ್ ಆಗಿರುವಂಥ ವ್ಯಕ್ತಿನ ಪರಿಚಯ ಮಾಡಿಸ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಯಾರಾದರೂ ಒಂದು ಹೊಸ ಬಿಸ್ನೆಸ್ಸನ್ನು ಶುರು ಮಾಡಬೇಕು, ಹೆಚ್ಚಿನ ಆದಾಯವನ್ನು ಗಳಿಸಬೇಕು ಅಂತ ಹೇಳಿ ಎಲ್ರಿಗೂ ಆಸೆ ಇರುತ್ತೆ. ಅದೇ ರೀತಿಯಾಗಿ ಇತ್ತೀಚೆಗೆ ಹೆಚ್ಚು ಹೆಸರುವಾಸಿ ಆಗ್ತಾ ಇರುವಂಥದ್ದು ಇವೆಂಟ್ ಮ್ಯಾನೇಜ್ಮೆಂಟ್ ಅನ್ನುವಂಥದ್ದು. ಯಾವುದೇ ಊರಿಗೋದ್ರೂ ಅಷ್ಟೇ, ಎಲ್ಲೇ ಹೋದ್ರೂ ಅಷ್ಟೇ, ಹೆಚ್ಚಿನದಾಗಿ ಇಂಥ ಒಂದು ಕೋರ್ಸ್ಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಜೊತೆಯಲ್ಲಿ ಇದನ್ನ ಹೇಗೆ ನಾವು ಜಾಯ್ನ್ ಆಗಬೇಕು ಅಥವಾ ಇವೆಂಟ್ ಮ್ಯಾನೇಜ್ಮೆಂಟ್ ಅಂದರೆ ಏನು ಅನ್ನುವಂಥದ್ದು ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ. ನನ್ನ ಜೊತೆ ಒಬ್ಬರು ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಇದ್ದಾರೆ, ಶರತ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಅವರ ಒಂದು ಲೈಫ್ ಜರ್ನಿ ಬಗ್ಗೆ, ಜೊತೆಗೆ ಇತ್ತೀಚೆಗಷ್ಟೇ ನಾನು ಕೆಲವೊಂದು ವಿಚಾರಗಳ ಬಗ್ಗೆ ಕೇಳ್ಪಟ್ಟೆ, ಅದೆಲ್ಲವನ್ನು ಅವ್ರ ಬಾಯಿಂದನೇ ಕೇಳುವಂಥ ಒಂದು ಸ್ಪಷ್ಟನೆಯ ವಿಶೇಷ ಒಂದು ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಸರ್, ಮೊದಲಿಗೆ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, thank you
Okay, Sharath sir Evolves Group ಅಂತ ಒಂದು ನಡೆಸ್ತಾ ಇದ್ದಾರೆ. ಸಾಕಷ್ಟು ವರ್ಷಗಳಿಂದ ಈ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯಲ್ಲಿ ಅವರು ಹಾಗೆ ಅವರ ಧರ್ಮಪತ್ನಿಯಾದಂಥ ಸುಷ್ಮಾ ಮೇಡಮ್ ಅವರು ಇದನ್ನ ಬಹಳ ಸಕ್ಸಸ್ಫುಲ್ ಆಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಈಗ ಕಳೆದ ಒಂದು ವರ್ಷದಿಂದ ಒಂದು ಬ್ಯಾಚಸ್ಗಳನ್ನು ಮಾಡ್ತಾ, ಜೊತೆಯಲ್ಲಿ ಇವೆಂಟ್ ಏನು ಕಲಿಬೇಕು ಅಂತ ಇರ್ತಾರೆ ಅಂಥವ್ರಿಗೊಂದು ಇನ್ಸ್ಟಿಟ್ಯೂಟನ್ನು ಮಾಡ್ತಾ, ಈಗಾಗಲೇ ಹತ್ತಾರು ಜನ ಇದರಲ್ಲಿ ಒಂದೊಂದು ಬ್ಯಾಚಲ್ಲಿ ಕಂಪ್ಲೀಟ್ ಮಾಡಿಕೊಂಡು ಇವತ್ತು ಸಕ್ಸಸ್ಫುಲ್ ಆಗಿ ಐದನೇ ಬ್ಯಾಚ್ ಕೂಡ ಕಂಪ್ಲೀಟ್ ಆಗಿದೆ. ನಾನು ಶರತ್ ಸರ್ಗೆ ಬಹಳ ಆತ್ಮೀಯ ಆ್ಯಕ್ಚುಲಿ. ಸಾಕಷ್ಟು ವರ್ಷಗಳಿಂದ ಅವ್ರು ನನಗೆ ಗೊತ್ತು, ಅವರ ಜರ್ನಿ ನೋಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇತ್ತೀಚೆಗೆ ನಾನು ಕೆಲವೊಂದು ವಿಚಾರಗಳ ಕೇಳ್ಪಟ್ಟೆ ಶರತ್ ಸರ್, ನೀವು ಈ ಒಂದು ಲೈಫ್ ಜರ್ನಿ ಮಧ್ಯೆ ಸಾಕಷ್ಟು ಏಳು ಬೀಳುಗಳನ್ನ ನೋಡಿದ್ರಿ ಅಂತ. ಸೊ ಅದೆಲ್ಲದರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಇವತ್ತು ಐದು ಬ್ಯಾಚ್ ಕಂಪ್ಲೀಟ್ ಮಾಡಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಅಂತ?
sir. ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ.
ಹಾಂ,
ನಿಜವಾಗ್ಲೂ ನಮ್ಮ ಕರ್ನಾಟಕ ಜನತೆಗೆ ನಾನು ಚಿರಋಣಿ ಆಗಿರ್ತೀನಿ. ಯಾಕೆ ಅಂತಂದರೆ ಇಷ್ಟು ಒಂದು ನಾನು ಬೆಳೆಯೋದಕ್ಕೆ, ನನ್ನ ಒಂದು ಪ್ರೋತ್ಸಾಹ ಕೊಡೋದಕ್ಕೆ ಎಂಟೈರ್ ನಮ್ಮ ಕರ್ನಾಟಕ ಜನತೆನೇ ಕಾರಣ.
ಓಕೆ. ಹ್ಞೂ
ಸೊ ನಿಜವಾಗ್ಲೂ ಎಲ್ಲರಿಗೂ ಚಿರಋಣಿ ಆಗಿರ್ತೀನಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ನಾನು ಅಂದ್ಕೊಂಡಿರ್ಲಿಲ್ಲ, ಸೊ ಒಂದು ಚಾನ್ಸ್ ತಗೊಳ್ಳೋಣ ಅಂತ ತಗೊಂಡಿದ್ದೆ ಆ್ಯಕ್ಚುಲಿ. ಸೊ ಇದ್ರದ್ದು ಪ್ರೀ ಪ್ಲ್ಯಾನ್ನು ನಾವು ಮುಂಚೆನೇ ಮಾಡ್ಕೊಂಡಿದ್ವಿ. ಆಲ್ಮೋಸ್ಟ್ ಒಂದು ಟೂ ತೌಸಂಡ್ ನೈನ್ಟೀನಲ್ಲೇ ನಾನು ಇನ್ಸ್ಟಿಟ್ಯೂಷನ್ನ ಮಾಡಬೇಕು ಅಂದರೆ, ಇನ್ಸ್ಟಿಟ್ಯೂಷನ್ ಅಂತಂದರೆ ನನಗೆ ಇಷ್ಟು ಕಾನ್ಸೆಪ್ಟ್ ಗೊತ್ತಿರಲಿಲ್ಲ.
ಓಕೆ. ಹ್ಞೂ
ಅಂದರೆ ಇವಾಗ ನನ್ನಲ್ಲಿರೋ ಒಂದು ವಿದ್ಯೆನ ಹೇಳ್ಕೊಡ್ಬೇಕು ಅಂತ ಡೆಫಿನೆಟ್ಲಿ ನಾನು ಅವಾಗೇ ಅಂದ್ಕೊಂಡಿದ್ದೆ. ಸೊ ಅದ್ರ ವರ್ಕ್ ಕೂಡ ಸ್ಟಾರ್ಟ್ ಆಗಿತ್ತು. ಅದು ಹೇಗೆ ಅನ್ನೋದನ್ನು ನಾನು ಹೇಳ್ತೀನಿ.
ನಿಜ ತುಂಬ ಖುಷಿ ಆಗ್ತದೆ. ನಿಜವಾಗ್ಲೂ ನಾನು ಇಷ್ಟು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ ಸರ್.
ಓಕೆ ಸರ್, ಹೋಗ್ಲಿ. ಈ ಒಂದು ನೀವು ಇನ್ಸ್ಟಿಟ್ಯೂಟ್ನ ಶುರು ಮಾಡಬೇಕು ಅಂತ ಅನ್ಕೊಂಡಾಗ ನೀವು ಅನ್ಕೊಂಡಿದ್ರಾ ಇಷ್ಟು ಸಕ್ಸಸ್ ಆಗುತ್ತೆ, ಐದು ಬ್ಯಾಚ್ನ ಇಷ್ಟು ಬೇಗ ನಾನು ಮುಗಿಸ್ತೀನಿ ಅನ್ನುವಂಥದ್ದು ಗೊತ್ತಿತ್ತ?
ಡೆಫಿನೆಟ್ಲಿ ಅನ್ಕೊಂಡಿರ್ಲಿಲ್ಲ ಸರ್, ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ.
ಓಕೆ. ಹ್ಞೂ.
ಸಿ, ನಮ್ದಿರೋದು one month course.
Okay
so ಇಲ್ಲಿ ನಾನು ಯಾವುದೇ ಒಂದು ನಾನು ಏನು ಬ್ಯಾಚ್ ಸ್ಟಾರ್ಟ್ ಮಾಡಿದ್ನಲ್ಲ, ಇವಾಗ ಫಿಫ್ತ್ ಬ್ಯಾಚ್ ಕಂಪ್ಲೀಟ್ ಆಗಿದೆ, sixth batch already weekend batch run ಆಗ್ತಿದೆ. ಈ ಮಧ್ಯದಲ್ಲೇ ನಮ್ಮದು ಸೆವೆಂತ್ ಬ್ಯಾಚ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ.
okay
ಈ ಇಷ್ಟು ಬ್ಯಾಚಲ್ಲಿ ಯಾವುದೇ ಒಂದು ಬ್ಯಾಚಲ್ಲೂ ನಾನು ಬ್ರೇಕ್ ತಗೊಂಡಿರೋದಾಗಿರ್ಬೋದು, ಅಂದರೆ ಇವಾಗ for example next batch start ಆಗೋದಕ್ಕೆ ಇವಾಗ ಒನ್ ಮಂತ್ ಗ್ಯಾಪ್ ಆಗೋದಾಗಿರ್ಬೋದು, ಸೊ ಇಲ್ಲ ಒಂದು ಟೂ ಮಂತ್ಸ್ ಗ್ಯಾಪ್ ಆಗೋದಾಗಿರ್ಬೋದು, ಯಾವುದೂ ಆಗಿಲ್ಲ. ಒಂದು ಬ್ಯಾಚ್ ಕಂಪ್ಲೀಟ್ ಆಗ್ತಿದೆ ಅನ್ನೋಷ್ಟರಲ್ಲೇ ನಾನು ನೆಕ್ಸ್ಟ್ ಬ್ಯಾಚ್ಗೆ ಅಡ್ಮಿಷನ್ ಸ್ಟಾರ್ಟ್ ಆಗಿರೋದು. ಸೊ ಅದು ನಿಜವಾಗ್ಲೂ ಅದು ಹೇಗಾಯಿತು, ಅದೊಂದು ನಿಜವಾಗ್ಲೂ ಮಿರಾಕಲ್ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಸರ್ ಅದು.
okay ಓಕೆ ಎನಿವೇಸ್ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ, ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿಯಾಗಿ ಸಕ್ಸಸ್ಫುಲ್ ಆಗಿ ಮಾಡಲಿ ಸರ್. ಅದೇ ರೀತಿಯಾಗಿ ಈಗ ಬಹಳ ಮುಖ್ಯವಾಗಿ ನಾನು ಆಗಲೇ ಪ್ರಾರಂಭದಲ್ಲಿ ಹೇಳಿದೆ, ಈಗ ಯಾವುದೇ ಒಂದು ಬಿಸ್ನೆಸ್ನ ಶುರು ಮಾಡಬೇಕಾದ್ರೆ ತುಂಬಾ ಚಾಲೆಂಜಸ್ಗಳಿರುತ್ತೆ, ಕಾಂಪಿಟೇಟರ್ಸ್ ತುಂಬ ಜಾಸ್ತಿ ಇರ್ತಾರೆ. ನಾನು ಇತ್ತೀಚೆಗೆ ಕೇಳ್ಪಟ್ಟೆ, ತಮ್ಮ ಮೇಲೆ ಏನೋ ಒಂದು ಅಟ್ಯಾಕ್ ಆಯಿತು, ಈ ಒಂದು ಇನ್ಸ್ಟಿಟ್ಯೂಟ್ ಶುರು ಮಾಡಿದ್ದಕ್ಕೆ ಒಂದು ಅಟ್ಯಾಕ್ ಆಯಿತು ಅನ್ನುವಂಥದ್ದು ಸತ್ಯನಾ ಅದು ಅಂತ?
ಹೌದು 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 ಸರ್, ಅದು ನಿಜವಾಗ್ಲೂ ಸತ್ಯ. ಸೊ ಇದು ಕೆಲವೊಬ್ಬರಿಗೆ ಪರ್ಸ್ನಲ್ ಆಗಿ ಗೊತ್ತಿದೆಯಾ ಹೊರತು ಎಂಟರ್ ನನ್ನ ಫ್ಯಾಮಿಲಿಗೆ ಇನ್ಕ್ಲೂಡಿಂಗ್ ಸುಷ್ಮಾ ಕೂಡ ಈ ವಿಚಾರ ಗೊತ್ತಿರಲಿಲ್ಲ.
ಹ್ಞೂ
ಸೊ ಹೇಗೆ ಅಂತಂದರೆ, ಲೈಕ್ ನನ್ನ ಫಸ್ಟ್ ಬ್ಯಾಚ್ ಸ್ಟಾರ್ಟ್ ಆಗೋ ಟೈಮಲ್ಲಿ ನಾನು ಕೋರ್ಸ್ ಹೇಗಿರುತ್ತೆ, ಸೊ ಯಾವ ಥರ ನಾವು ಈ ಕೋರ್ಸ್ನ ರನ್ ಮಾಡ್ತಿದ್ದೀವಿ ಅಂತ ಹೇಳಿ ಆ್ಯಕ್ಚುಲಿ ಒಂದು ಕಂಪ್ಲೀಟ್ ವಿಡಿಯೋನ ಒಂದು ಯೂಟ್ಯೂಬ್ ನಮ್ಮ ಚಾನಲಲ್ಲೇ ಬಿಟ್ಟಿದ್ದೆ ನಾನು ಆ್ಯಕ್ಚುಲಿ.
ಹ್ಞೂ
ಸೊ ಯಾವ ಥರ ನಮ್ಮದು ಕೋರ್ಸ್ ಇರುತ್ತೆ, ಸೊ ಇದರಲ್ಲಿ ಏನೇನು ಹೇಳ್ಕೊಡ್ತಾ ಇದ್ದೀನಿ, ಯಾವ್ಯಾವ ಥರ ಮಾಹಿತಿ ಕೊಡ್ತಾ ಇದ್ದೀನಿ, ಏನೇನು ಇನ್ಕ್ಲೂಡ್ ಆಗಿರುತ್ತೆ ಅಂತ.
ಓಕೆ ಓಕೆ ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ಏನಾಗಿತ್ತು, ಎಂಟೈರ್ ನಮ್ಮ ಒಂದು ಬಿಸ್ನೆಸ್ ಸೀಕ್ರೆಟ್ಸ್ನ ಬಿಟ್ಕೊಟ್ಟಿದ್ದೆ.
ಓಕೆ
ಲೈಕ್ ವೆಂಡರ್ ಡೇಟಾಬೇಸ್ ಇರ್ಬೋದು, ಸೊ ಪ್ರತಿಯೊಂದು ಬಿಸ್ನೆಸ್ ಇದು ನನ್ನ ಎಂಟೈರ್ ನನ್ನ ಎಕ್ಸ್ಪೀರಿಯನ್ಸ್ ಅಂದರೆ ನನ್ನ ಬಿಸ್ನೆಸ್ ಸೀಕ್ರೆಟ್ಸ್ನ ಬಿಟ್ಕೊಟ್ಬಿಟ್ಟಿದ್ದೀನಿ ನನ್ನ ಸ್ಟೂಡೆಂಟ್ಸ್ ಯಾರು ಕಲ್ತಿದ್ದಾರೆ.
ಹ್ಞೂ ಹ್ಞೂ
ಸೊ ಈ ಥರ ಆಗಿರ್ಬೇಕಾದ್ರೆ ಆ್ಯಕ್ಚುಲಿ ಸೊ ಏನಾಗಿತ್ತು, ಫಸ್ಟ್ ಬ್ಯಾಚದು ಕೌನ್ಸಿಲಿಂಗ್ ಇನ್ನು ಬ್ಯಾಚ್ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಈ ವಿಡಿಯೋ ಆಗಿದ್ದಿದ್ದು ಒಂದು ವೀಕೇನೆ.
ಹ್ಞೂ ಹ್ಞೂ
ಸೊ ಕೌನ್ಸಿಲಿಂಗ್ಸ್ ಮಾಡ್ತಾ ಇದ್ವಿ, ಬರ್ತಿದ್ರು, ಲೈಕ್ ಯಾವ ಥರ ಕೋರ್ಸು ಎಲ್ಲ ತಿಳ್ಕೊಂಡು ಹೋಗ್ತಿದ್ರು.
ಹ್ಞೂ
ಈ ಮಧ್ಯದಲ್ಲಿ ಒಂದಿನ ಒಂದು ಸಿಕ್ಸ್ ಓ ಕ್ಲಾಕ್ಗೆ ಒಬ್ಬರು ಸ್ಟೂಡೆಂಟ್ ಬಂದು ಈ ಥರ ಲೈಕ್ ಕೋರ್ಸ್ ಬಗ್ಗೆ ಕೌನ್ಸಿಲಿಂಗ್ ತೊಗೊಂಡು ಹೋದ್ರು ಸಿಕ್ಸ್ ಓ ಕ್ಲಾಕಿಂದ.
ಹ್ಞೂ
ಸೊ ಅವಾಗ ಎಂಪ್ಲಾಯೀಸು ಯಾರೂ ಇರಲಿಲ್ಲ ನನ್ನ ಹತ್ರ. ಸೊ ನಾನು ಸುಷ್ಮಾನ ಎಂಟೈರ್ ಏಯ್ಟ್ ಇಯರ್ಸಿಂದ ನಾವು ಬಿಸ್ನೆಸ್ ರನ್ ಮಾಡ್ಕೊಂಡು ಬಂದಿರೋದು.
ಓಕೆ. ಹ್ಞೂ
ಸೊ ನಾನೇ ಆಫೀಸ್ನ ಕ್ಲೋಸ್ ಮಾಡ್ತಿದ್ದೆ, ಓಪನ್ ಮಾಡ್ತಿದ್ದೆ, ಕ್ಲೀನರ್ ಬರೋರು ಓಪನ್ ಮಾಡ್ಕೊಳ್ಳೋರು, ಕ್ಲೋಸ್ ಮಾಡ್ಕೊಂಡು ನಾನೇ ಹೋಗ್ತಾ ಇದ್ದಿದ್ದು.
ಹ್ಞೂ
ಸೊ ಈ ಥರ ಸೆವೆನ್ ಆಲ್ಮೋಸ್ಟ್ ಅವರು ಕೌನ್ಸಿಲಿಂಗ್ ಮುಗಿಸ್ಕೊಂಡು ನಾನು ಮತ್ತೆ ಬೇರೆ ಬೇರೆ ಪ್ರಿಪ್ರೇಷನ್ಸು, ಇನ್ಸ್ಟಿಟ್ಯೂಷನ್ ರಿಲೇಟೆಡು ಸ್ವಲ್ಪ ನೆಕ್ಸ್ಟ್ ರೀಲ್ ಯಾವ ಥರ ಬಿಡಬೇಕು, ಯಾವ ಥರ ಪ್ರಮೋಷನ್ ಮಾಡಬೇಕು, ಸೊ ಅದು ಮಾಡಿಕೊಂಡು ಆಲ್ಮೋಸ್ಟ್ ಸೆವೆನ್ ತರ್ಟಿಗೆ ನಾನು ಇಲ್ಲಿಂದ ಹೊರಟೆ.
ಓಕೆ. ಹ್ಞೂ ಹ್ಞೂ
ಗಾಡ್ ಸೇಕ್ ನಾನು ಅವತ್ತು ಕಾರಲ್ಲಿ ಬಂದಿದ್ದೆ. ಸೊ ಕಾರಲ್ಲಿ ಬಂದು ಹೊರಟಾಗ ನನಗೆ ಲೈಕ್ ಇನ್ ಬಿಟ್ವೀನಲ್ಲಿ ಇಬ್ಬರು ಟೂ ವೀಲರಲ್ಲಿ ಬರ್ತಾರೆ.
ಓಕೆ. ಹ್ಞೂ
ಸೊ ಇದು ಒಂದು ಟೂ ವೀಲರಲ್ಲಿ ಬಂದು ಲೈಕ್ ವೆಹಿಕಲ್ಗೆ ಲೈಟಾಗಿ ಟಚ್ ಮಾಡ್ತಾರೆ, ಓಕೆನಾ.
ಹ್ಞೂ ಹ್ಞೂ
ಸೊ ಟಚ್ ಮಾಡಿದಾಗ ನಾನೇನಾಗತ್ತೆ, ಟಚ್ ಮಾಡ್ಬಿಟ್ಟು ನಿಲ್ಸು ನಿಲ್ಸು ಅಂತ ಹೇಳ್ತಾರೆ. ಸೊ ಸೈಡ್ಗೆ ಹಾಕ್ತೀನಿ ನಾನು. ಸೊ ನಮ್ಗೆ ಯಾವುದೇ ರೀತಿ ಭಯ ಅನ್ನೋದೆಲ್ಲ ಇಲ್ಲ, ಓಕೆನಾ? ಸೈಡ್ಗೆ ಹಾಕ್ತೀನಿ. ಸೊ ಆ ಮಧ್ಯದಲ್ಲಿ ಕನ್ವ ಒಬ್ರಿಗೊಬ್ರ ಮಧ್ಯೆ ಸ್ಟಾರ್ಟ್ ಆಗುತ್ತೆ. ನಾನು ನೀನೇ ಟಚ್ ಮಾಡಿದ್ದು, ನಾನು ರ್ಯಾಶ್ ಆಗಿ ಮಾತಾಡ್ತೀನಿ. ಸೊ ಆ ಒಂದು ಟಾಪಿಕ್ ರೈಸ್ ಆಗಿದಾಗ ಸೊ ಹಾಗೆ ಅದು ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಸೇರತ್ತೆ, ಜನ ಎಲ್ಲ ಕವರ್ ಆಗ್ತಾರೆ. ಸೊ ಆ ಥರ ಆದಾಗ ಲೈಕ್ ಏನಾಗುತ್ತೆ, ಅದ್ರಲ್ಲಿ ಒಬ್ಬ ಇದ್ದವನು ಬಿಡಿ ಬ್ರದರ್ ಪರವಾಗಿಲ್ಲ ಬಿಡಿ, ಹೊರಡಿ ಪರವಾಗಿಲ್ಲ ಅಂತ ಸಮಾಧಾನ ಹೇಳ್ಬಿಡ್ತಾನೆ. ಆ, ಸರಿ, ನಾನು ಏನು ಮಾಡ್ತೀನಿ, ಸರಿ ಬಿಡು, because ಅವ್ರನ್ನ ನೋಡಿದ್ರೆ ನೈಟು ಆಬ್ವಿಯಸ್ಲಿ ಫುಲ್ ಡ್ರಿಂಕ್ ಮಾಡಿಬಿಟ್ಟಿದ್ರು. ಸೊ ನಾನು ಅವಾಗ ಜಗಳಾಡೋದು ತಪ್ಪಾಗತ್ತೆ. ಸೊ ನಾನೇನು ಮಾಡಿದೆ, ಸರಿ ಬಿಡು ಅಂತ ಹೇಳ್ಬಿಟ್ಟು ಕಾರ್ ಹತ್ರ ಹಿಂಗೆ ಬರೋದಕ್ಕೆ ಬಂದೆ. ಅದ್ರಲ್ಲಿ ಒಬ್ಬ ಬಂದು ಹೆಂಗೆ ಹೇಳ್ದ ಅಂತಂದ್ರೆ ನನಗೆ, ನೀನೇನು ಮಾಡ್ತಾ ಇದೀಯಾ ಮಾಡು, ಈ ಹೊಸ್ದಾಗಿ ಏನೋ ಮಾಡಬೇಕು ಅನ್ಕೊಂಡಿದ್ಯಲ್ಲ, ಇದರದೆಲ್ಲ ಆಸೆ ಇಟ್ಕೊಳ್ಳೋಕ್ಕೂ ಹೋಗ್ಬೇಡ ಅಂತ ಜಸ್ಟ್ ವಾರ್ನಿಂಗ್ ಥರ ಕೊಟ್ಟ.
ಹ್ಮ್
ನನ್ಗೆ ಇವಾಗೂ ಅದು ಕಿವಿನಲ್ಲಿ ಬಿದ್ದಂಗಿದೆ. ಸಿ, ನಾನು ಈ ಫೀಲ್ಡಿಗೆ ಬರೋದಕ್ಕೆ ಮುಂಚೆ ನಾವು ಎಲ್ಲ ಥರ ಆಟ ಆಡ್ಕೊಂಡು ಬಂದಿರೋರು, ಎಲ್ಲ ಥರ ಆಟ ಆಡಿದ್ದೀನಿ. ನಾವು ಯಾವುದಕ್ಕೂ ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ, ಓಕೆನಾ? ಸೊ ಆ ಟಾಪಿಕ್ ಹೇಳಿದಾಗ ನನಗೆ ಗೊತ್ತಾಯಿತು, ಓಕೆ, ಸೊ ಇದು ಯಾವುದೋ ಒಂದು ಪರ್ಸ್ನಲ್ ಅಟ್ಯಾಕ್ ಇದು ಅಂತ. ಓಕೆ, ಸೊ ಬೇರೆ ರೀತಿನಲ್ಲಿ ವೆಹಿಕಲ್ ಟಚ್ ಮಾಡಿದಿದ್ರೆ ಆ, ಅದು ಬೇರೆ ರೀತಿನಲ್ಲೇ ಆಗಿರೋದು. ನಿಮಗೂ ಗೊತ್ತು ಪಬ್ಲಿಕಲ್ಲಿ ಇವಾಗೆಲ್ಲ ಯಾವ ರೀತಿ ಆಗ್ತಿದೆ ಅಂತ ಹೇಳ್ಬಿಟ್ಟು. ಪ್ಲಸ್ ನನಗೆ ಅದು ಡ್ಯಾಶ್ ಕ್ಯಾಮ್ ಗಿಶಮ್, ಇವಾಗೂ ನನ್ನ ಕಾರಲ್ಲಿ ಡ್ಯಾಶ್ ಕ್ಯಾಮು ಇಲ್ಲ, ಏನೂ ಇಲ್ಲ. ಬೇಕಾದ್ರೆ ನೀವೇ ಹೋಗಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ನನ್ನ ಕಾರಲ್ಲಿ ಇವಾಗೂ ಡ್ಯಾಶ್ ಕ್ಯಾಮ್ ಇಲ್ಲ, ಯಾವುದೇ ರೀತಿ ಇದಿಲ್ಲ. ಸೊ ಆ ಮಧ್ಯದಲ್ಲಿ ಅಂದ್ರೆ ನಾ ಸೋಲೋನೆ, ಯಾವಾಗೂ ನಾನು ಜಾಸ್ತಿ ಓಡಾಡೋದು ಒಬ್ಬನೇ. ಸೊ ಆ ಮಧ್ಯದಲ್ಲಿ ಸೊ ಈ ತರ ಒಂದು ಅಟ್ಯಾಕ್ ಆಗಿದ್ದು ನಿಜ. ಸೊ ಈ ಈ ಒಂದು ಮಾಹಿತಿ ಆಕ್ಚುಲಿ ನನ್ನ ಫ್ಯಾಮಿಲಿಗೂ ಗೊತ್ತಿಲ್ಲ, because ಸುಷ್ಮಾಗೂ ಗೊತ್ತಿಲ್ಲ. ಮೈಟ್ ಬಿ ವಿಡಿಯೋಯಿಂದ ಗೊತ್ತಾಗ್ಬೋದು she is carrying. ನಾನು ಹೇಳ್ಬಾರ್ದು ಅಂತಿದ್ದೆ, ಬಟ್ ಒಂದು ಟೈಮ್ ಬಂದಾಗ ಅದು ಆಬ್ವಿಯಸ್ಲಿ ಆಚೆ ಬರಲೇಬೇಕು. ಅವ್ರದ್ದು ಇವಾಗೂ ನನ್ನ ಹತ್ರ ಇಮೇಜಸ್ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಅಲ್ಲಿ ಇದ್ದಿದ್ದು ಪಬ್ಲಿಕ್ ಅವರು ಹಿಡ್ದಿರೋ ಅಂತ ಇಮೇಜಸ್ ಇವಾಗೂ ಇದೆ. ಮುಂದಕ್ಕೆ ಏನಾದರೂ ಬೇರೆ ರೀತಿನಲ್ಲಾದ್ರೆ ಡೆಫಿನೆಟ್ಲಿ ನಾನು ಅದನ್ನ ಕಂಪ್ಲೇಂಟ್ ಅಂತೂ ಮಾಡೇ ಮಾಡ್ತೀನಿ, ಕೇಸ್ ಮಾಡೇ ಮಾಡ್ತೀನಿ.
ಅಂದ್ರೆ ಅವರು ಪರ್ಪಸ್ಫುಲಿ ಇನ್ಸ್ಟಿಟ್ಯೂಟ್ ಬಗ್ಗೆನೇ ಹೇಳಿದ್ರ ಹೇಗೆ ಅಂತ?
ಸಿ, ಅದೇ ಲೈಕ್ ಯಾವ ತರ ಅಂತಂದ್ರೆ, ನೀನೇನ್ ಮಾಡ್ತಿದ್ಯಾ ಬಿಸ್ನೆಸ್ ಇವಾಗ ಮಾಡು, ಸೊ ನೆಕ್ಸ್ಟ್ ಅದೇನ್ ಮಾಡ್ಬೇಕು ಅನ್ಕೊಂಡಿದ್ಯಾ, ವಿಡಿಯೋಸ್ ಬಿಡ್ತಿದ್ಯಾ, ಅದ್ರದ್ದೆಲ್ಲ ಆಸೆನೂ ಇಟ್ಕೋಬೇಡ ಅಂತಾನೆ ವಾರ್ನ್
ಓಕೆ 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 ಅಂದ್ರೆ ಕಂಪ್ಲೀಟ್ ಆಗಿ ಅವರು ನೋಡಿದ್ದಾರೆ ಏನು ಅಂತ ವಿಚಾರ.
ನೋಡಿರ್ತಾರೆ ಸರ್. ಈ ವಿಡಿಯೋ ಇದು ಎಲ್ಲ ಬಿಡ್ಬೇಕು ಅಂತಂದ್ರೆ ಆಬ್ವಿಯಸ್ಲಿ ನೋಡಿ ನೋಡ್ರಿ.
ಬಟ್ ಯಾರು ಮಾಡಿದ್ದಾರೆ ಅನ್ನೋಂಥದ್ರ ಬಗ್ಗೆ ಏನಾದ್ರು ಗೊತ್ತಾ?
ಯಾರು ಅದು ಅದು ನನಗೆ ಐಡಿಯಾನೂ ಇಲ್ಲ ಸರ್, ಯಾವ ತರ ಏನು ಅಂತ. ನಾನು ಅವ್ರನ್ನ ಮತ್ತೆ ಅವನ್ನ ಹಿಡ್ಕೊಂಡು ಕೇಳೋಷ್ಟು ನನಗೆ ಅಷ್ಟು ಇದು ಇರ್ಲಿಲ್ಲ. ಓಕೆ, ಸೊ ಏನೋ ಮಾಡ್ತೇವೆ, ಓಕೆ, ನಾವ್ ಇವಾಗ ಬೆಳೀತಾ ಇದೀವಿ ಅಂತಂದ್ರೆ ಸೊ ಇದೆಲ್ಲ ಸೈನ್ಸ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ನಿಜವಾಗ್ಲೂ ಇದೆಲ್ಲ ಸೈನ್ಸ್, ನಾವು ಬೆಳೀತಾ ಇದೀವಿ ಅನ್ನೋದಕ್ಕೊಂದು ಅರ್ಥನೇ ಅದು. ಸೊ ಈ ತರ ಒಂದು ಆಗಿದ್ದಿದ್ ನಿಜ ಸರ್. ಸೊ ಇದನ್ನು ತುಂಬಾ ನಾವು ಇದು ಮಾಡೋದ್ ಬೇಡ. ಸೊ ಅಲ್ಲಿಂದ ಅಲ್ಲಿಗೆ ಆಯ್ತು. ಮತ್ತೆ ನನಗೆ ಯಾವುದೇ ರೀತಿ ಇದಂತೂ ಆಗಿಲ್ಲ. ಇನ್ನು ಎಷ್ಟೋ ಮಿನಿಸ್ಟರ್ಸ್ ಹತ್ರ ಹೋದೆ, ನಮ್ಮ ಕಲ್ಚರಲ್ ಮಿನಿಸ್ಟ್ರು ತಂಗಡಗಿ ಸಾಹೇಬ್ರು ಇರ್ಬೋದು, ಸೊ ಅವ್ರ ಹತ್ರ ಹೋದೆ, ಸರ್ ಈ ಥರ ನಾ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಷನ್ ಮಾಡ್ತಾ ಇದ್ದೀನಿ.
ಹೌದು. ಹ್ಞೂ
ಯಾಕೆ ಅಂತಂದರೆ ನಮ್ಮ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ನಮ್ಮನ್ನು ಒಂದು ನೆಗೆಟಿವ್ ರೋಲಲ್ಲಿ ಇಟ್ಟಿದ್ದಾರೆ.
ಹ್ಞೂ ಓಕೆ.
ಸಿ ಏನು ಅಂದರೆ ಯಾವುದೇ ಬ್ಯಾಂಕ್ ಹೋಗಿ ನಾವು ಎಷ್ಟೇ ಅಪ್ರೋಚ್ ಮಾಡಿದ್ರು ನಮಗೆ ಅಷ್ಟು ಈಸಿಯಾಗಿ ಲೋನ್ಸ್ ಆಗೋದಿಲ್ಲ.
ಹ್ಞೂ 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 ಹ್ಞೂ
ನಾವೊಂದು ಪ್ರೆಸೆಂಟೇಷನ್ಸ್ ಕೊಡೋದು ರೀತಿ ಅದೆಲ್ಲ ನಾವು ಹೇಳ್ಕೊಡ್ತಾ ಇದ್ದೀವಿ. ಸೊ ಆ ಥರ ಹೋದಾಗ ಓಕೆ ಸೊ ನಾನು ಈ ಥರ ಎಕಾನಮಿ ರೇಟ್ನ ಡೆವಲಪ್ ಮಾಡೋದಕ್ಕೆ ಹೊಸ ಹೊಸ ಬಿಸ್ನೆಸ್ ಮೆನ್ಸ್ನ ನಾನು ಈ ಥರ ಇದು ಮಾಡೋದಕ್ಕೆ ಸೊ ಈ ಥರದ್ದೊಂದು ಪ್ರೋಗ್ರಾಮ್ನ ಮಾಡ್ಕೊಂಡು ಒಂದೊಂದು ಮಂತಲ್ಲಿ ಕೋರ್ಸ್ ಕಂಪ್ಲೀಟ್ ಮಾಡಿ ಈ ಥರ ಮಾಡ್ತೀನಿ ಅಂದಾಗ ನಿಜವಾಗ್ಲೂ ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು.
ಹ್ಞೂ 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 ಓಕೆ.
ಯಾರೂ ಏ ಏನಕ್ಕೋ ಇದು ಒಂಥರ ನೆಗೆಟಿವ್ ಆಗಿ ಮಾತಾಡ್ದವರೇ ಇಲ್ಲ.
ಹ್ಞೂ
ನಂದು ಈ ಥರ ಕಾನ್ಸೆಪ್ಟ್ ಇದೆ, ಜಸ್ಟ್ ನಾನೇನೇ ಹೋಗ್ತಿರಲ್ಲ, ನಾವು ಏನು ಬುಕ್ ರೆಡಿ ಮಾಡ್ಕೊಂಡಿದ್ದೀವಿ, ನೀವು ಬುಕ್ ಕೂಡ ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಬುಕ್ ಕೊಡಿ. ಸೊ ಇದು ನಾವು ಟೀಚ್ ಮಾಡೋ ಅಂಥ ಬುಕ್ಕು.
ಓಕೆ.
ಸೊ ನಮ್ಮ ಸ್ಟೂಡೆಂಟ್ಸ್ ಯಾರನ್ನೇ ನೀವು ಕ್ರಾಸ್ ಚೆಕ್ ಮಾಡಿ, ನಾವು ಯಾವುದೇ ಬೇರೆ ಬುಕ್ ಇಟ್ಕೊಂಡಂತೂ ಟೀಚ್ ಮಾಡಲ್ಲ. ಸುಷ್ಮಾ ಕಂಪ್ಲೀಟ್ ಆಗಿ ಥಿಯರಿನ ಸೊ ಇದರಲ್ಲೆಲ್ಲನೇ ಕಂಪ್ಲೀಟ್ ಆಗಿ ಇದು ನಾವೇ ಬರ್ದಿರೋ ಅಂಥ ಬುಕ್, ಓಕೆನಾ?
ಹ್ಞೂ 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 ಹ್ಞೂ
ಸೊ ಇಲ್ಲಿ ಯಾವುದೇ ಒಂದು ಬೇರೆ ಬುಕ್ನ ತೊಗೊಂಬಂದು ನಾವು ಟೀಚ್ ಮಾಡೋ ಅಂಥದ್ದೆಲ್ಲ ಇಲ್ಲ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ.
ಹ್ಞೂ
ಈ ಬುಕ್ನ ನಾವು ಆಲ್ಮೋಸ್ಟ್ ಸುಷ್ಮಾ ಲೈಕ್ ನಾವೇನೇ ಒಂದು ಸ್ಟಾರ್ಟ್ ಮಾಡಿದ್ರು ನಾವು ಈ ಥರ ದೇವ್ರದ್ದು ಒಂದು ಹೆಸರು ಬರೆದು ಸೊ ಈ ಥರ ಬರ್ಕೊಂಡು ನಾವು ಸ್ಟಾರ್ಟ್ ಮಾಡೋದು.
ಹ್ಞೂ ಹ್ಞೂ
ಸೊ ಟೂ ತೌಸಂಡ್ ನೈನ್ಟೀನಲ್ಲೇ ನಾವು ಸ್ಟಾರ್ಟ್ ಮಾಡಿದ್ವಿ.
ಓಕೆ.
ಲೈಕ್ ಈ ಒಂದು ಏನಾದ್ರು ಒಂದು ಈ ಥರದ್ದೊಂದು ಮಾಡಬೇಕು ಅಂತೇಳಿ ನಾವು ಟೂ ತೌಸಂಡ್ ನೈನ್ಟೀನಲ್ಲೇ ಪ್ಲ್ಯಾನ್ ಮಾಡಿ ಮಾಡಿದ್ದಿದ್ದು.
ಹ್ಞೂ
ಬಟ್ ಅದನ್ನ ಎಕ್ಸಿಕ್ಯೂಷನ್ ಮಾಡೋದು ಲೇಟ್ ಆಯಿತು.
ಹ್ಞೂ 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 ಹ್ಞೂ
ಓಕೆ, because ನಮ್ಮದು ಈ ರೆಗ್ಯುಲರ್ ಇವೆಂಟ್ಸ್ ಆಗ್ತಾಯಿತ್ತು, ಅದು ಚೆನ್ನಾಗಿ ಆಗ್ತಾ ಇದ್ದಾಗ ನಮಗೆ ಬೇರೆ ಕಡೆ ಮನ್ಸು ಬರೋದಿಲ್ಲ.
ಹೌದು ಹೌದು. ಹ್ಞೂ
ಸೊ ಅವಾಗ ಆ ಥರ ಚೆನ್ನಾಗಿ ಆಗ್ತಾಯಿತ್ತು, ಈಗೂ ಚೆನ್ನಾಗಿ ಆಗ್ತಾ ಇದೆ. ಬಟ್ ಇದ್ರ ಮಧ್ಯದಲ್ಲಿ ಲೈಕ್ ನಾವೊಂದು ಎಂಪ್ಲಾಯೀಸ್ನ ಇದು ಮಾಡಿಕೊಂಡು ಟೀಮ್ನ ಕಟ್ಕೊಂಡು ಮಾಡ್ತಾರ ಅಂಥದ್ದು.
ಹ್ಞೂ ಹ್ಞೂ
ಸೊ ಆ ಒಂದು ಇದರಲ್ಲಿ ಇದಾಯಿತು. ಲೈಕ್ ಇದು ನಮ್ಮ ಕಾನ್ಸೆಪ್ಟ್ ತುಂಬ ಹಳೆ ಕಾನ್ಸೆಪ್ಟ್ ಸರ್ ಇದು. ಲೈಕ್ ಮುಂಚೆನೇ ಮಾಡಬೇಕು ಅಂತ
ಓಕೆ ಸರ್, ಈಗ ತಾವು ಇವೆಂಟ್ ಮ್ಯಾನೇಜ್ಮೆಂಟ್ ಏನೋ ಮಾಡ್ತಾ ಇದ್ರಿ, ತುಂಬಾ ಸಕ್ಸಸ್ಫುಲ್ ಆಗಿ ಹೋಗ್ತಾ ಇತ್ತು. ಆ ಜರ್ನಿ ಮಧ್ಯೆ ಇದು ಇನ್ಸ್ಟಿಟ್ಯೂಟ್ ಮಾಡಬೇಕು ಅಂತ ಯಾಕೆ ಅನಿಸಿದ್ದು, ಯಾಕೆ ಐಡಿಯಾ ಬಂತು ಅಂತ?
ಸರ್ ಏನಿಲ್ಲ, ನಮ್ಮ ಗುರುಗಳು ಒಂದೇ ಹೇಳಿರೋದು.
ಹ್ಞೂ
ಸೊ ಲೈಕ್ ಏನಂತಾರೆ, ನಮ್ಮಲ್ಲಿರೋ ವಿದ್ಯೆನ ಹತ್ತು ಜನಕ್ಕೆ ಹಂಚ್ಬೇಕಂತೆ.
ಹ್ಞೂ
ಓಕೆ, ಸೊ ನಮ್ಮಲ್ಲಿರೋ ವಿದ್ಯೆನ ಹತ್ತು ಜನಕ್ಕೆ ಹಂಚ್ದಾಗೇನೆ ಅದಕ್ಕೊಂದು ಸಾರ್ಥಕತೆ ಬರುತ್ತೆ. ಸೊ ಒಳಗಡೆನೆ ನಾವು ಇಟ್ಕೊಂಡಿದ್ರೆ ನಾವು ಮಣ್ಣು ಮಾಡಿದಾಗ ನಮ್ಮನ್ನು ಸುಟ್ಟಾಕ್ದಾಗ ಅದು ಸುಟ್ಟೋಗ್ಬಿಡುತ್ತೆ.
ಹೌದು ಹೌದು. ಹ್ಞೂ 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 ಹ್ಞೂ
ಸೊ ಹತ್ತು ಜನಕ್ಕೆ ಅದು ಒಂದು ಸ್ಪ್ರೆಡ್ ಆಗಿದ್ರೆ, ಅಲ್ಲ ಹತ್ತು ಜನಕ್ಕೆ ನಮ್ಮಿಂದ ಕಲ್ತ್ಕೊಂಡಿದ್ರೆ ಸೊ ಡೆಫಿನೆಟ್ಲಿ ಅವಾಗ ಒಂದು ಆ ವಿದ್ಯೆಗೂ ಒಂದು ಬೆಲೆ ಇರತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆ ಒಂದು ಕಾನ್ಸೆಪ್ಟಲ್ಲಿ ನಾವು ಆ್ಯಕ್ಚುಲಿ ನಮ್ಮಲ್ಲಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡೋಣ ಅಂತ ಒಂದು ಇನ್ಸ್ಟಿಟ್ಯೂಷನ್ ಮಾಡಿತ್ತು. ಸೊ ಇದರಲ್ಲಿ ಯಾವುದೇ ಒಂದು ದುಡ್ಡು ಮಾಡಬೇಕು ಅನ್ನೋದಂತೂ ಕಾನ್ಸೆಪ್ಟ್ ಇದೆ.
ಓಕೆ.
ಸೊ ನನಗೆ ದುಡ್ಡು ಮಾಡೋದಕ್ಕೆ ಬೇರೆ ಬೇರೆ ದಾರಿಗಳಿದೆ.
ಹ್ಞೂ
So event management is my main source ಅಂತಲೂ ನಾನು ಹಳೆ ವಿಡಿಯೋಸಲ್ಲಿ ಹೇಳಿದ್ದೀನಿ.
ಹ್ಞೂ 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 ಹ್ಞೂ
ಬಿಸ್ನೆಸ್ಸಲ್ಲಿ ನನಗೆ ಇನ್ಕಮ್ ಬರುತ್ತೆ. ಈ ತರ್ಟಿ ಫೈವ್ ತೌಸಂಡ್ ಲೈಕ್ ನಾನು ಏನಕ್ಕೆ ಇದನ್ನು ಪ್ರೈಸ್ ಫಿಕ್ಸ್ ಮಾಡಿದ್ದೀನಿ ಅಂತಂದರೆ, ಸೊ ನನ್ನ ಇಲ್ಲಿ ಜಾಗದ ರೆಂಟು, ಸೊ ಅದನ್ನು ಬಿಟ್ಟು ಹೇಳ್ಕೊಡ್ಬೇಕಾದ್ರೆ ಬರ್ತಕ್ಕಂಥ ಒಂದು ಖರ್ಚು, ಎಕ್ಸ್ಪೆನ್ಸಸ್ಸು, ಸ್ಯಾಲ್ರೀಸು, ಸೊ ಬೇರೆ ಮಾರ್ಕೆಟಿಂಗ್ ಹಾಕಿರುವಂಥ ದುಡ್ಡು, ಸೊ ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡ್ಕೊಂಡು ನನ್ನ ಜೀವನ ಆಧಾರಕ್ಕೆ ಒಂದು ಸ್ವಲ್ಪ, ಸೊ ಈ ಇದ್ರ ಮೇಲೆ ನಾನು ಆ್ಯಕ್ಚುಲಿ ಪ್ರೈಸ್ನ ಕ್ಯಾಲ್ಕುಲೇಟ್ ಮಾಡಿ ನಾನೊಂದು ಇನ್ಸ್ಟಿಟ್ಯೂಷನ್ನ ರನ್ ಮಾಡ್ತಿರೋದು.
ಹ್ಞೂ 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 ಹ್ಞೂ
So this is not my my main source, ಇದು ನಂದು ಮೈನ್ ಸೋರ್ಸ್ ಅಲ್ವೇ ಅಲ್ಲ.
okay. ಹ್ಞೂ ಹ್ಞೂ
ಸೊ ನಮ್ಮ ಮೈನ್ ಸೋರ್ಸ್ ಬಂದು event management company. So ನನ್ನ ಒಂದು ಲೈಕ್ ಏನು ಹೇಳ್ತಾರೆ, ನಮ್ಮಲ್ಲಿರೋ ಅಂಥ ಒಂದು ವಿದ್ಯೆ ಎಕ್ಸ್ಪೀರಿಯನ್ಸ್ನ ಒಂದು
okay.
ಹ್ಞೂ
ಶೇರ್ ಮಾಡ್ಕೊಳ್ಳೋವಂಥ ಪ್ಲ್ಯಾಟ್ಫಾರ್ಮ್ ಅಷ್ಟೇ ಇದು.
ಓಕೆ, ಈಗ ಯಾವುದೇ ಒಂದು ಬಿಸ್ನೆಸ್ನ ಶುರು ಮಾಡುವಾಗ ಒಂದು ಟಾರ್ಗೆಟ್ ಅಂತೂ ಇರ್ತದೆ, ಗೋಲು, ನಾನು ಫ್ಯೂಚರಲ್ಲಿ ಹಿಂಗೆ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಈಗ ಇನ್ಸ್ಟಿಟ್ಯೂಟನ್ನು ಶುರು ಮಾಡಿದರೆ ಒಂದು ಐದು ಬ್ಯಾಚ್ಗಳಂತೂ ಕಂಪ್ಲೀಟ್ ಆಯಿತು. ಸೊ ಫ್ಯೂಚರ್ ಗೋಲ್ ಏನು? ಈ ಇವೆಂಟ್ ಗ್ರೂಪ್ನ, Evolves Groupನ ಎಲ್ಲಿವರೆಗೂ ತಗೊಂಡು ಹೋಗ್ಬೇಕು ಅನ್ನೋ ಥರ ಇದೆ?
ಸರ್, ನನಗೆ ಒಂದೇ ಆಸೆ ಇರೋದು, ನಂದೇ ಆದಂಥ ಒಂದು ಎಂಪೈರ್ ಬಿಲ್ಡ್ ಆಗಬೇಕು ಅಂತ, ಓಕೆನಾ?
ಹ್ಞೂ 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 ಹ್ಞೂ
ಸೊ ಇವಾಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕಾರ್ನರ್ಗೆ ಹೋಗ್ತೀವಿ ಮೂಲೆನಲ್ಲಿ, ಸೊ ಅಲ್ಲಿ ನಮ್ಮ ಸ್ಟೂಡೆಂಟ್ ಯಾರೋ ಒಬ್ರಿದ್ದು ಅವ್ರ ಬಿಸ್ನೆಸ್ನ ರನ್ ಮಾಡ್ತಾ ಇದ್ದು, ನನಗೆ ಆ ಕಡೆಯಿಂದ ಏನಾದ್ರು ಕ್ಲೈಂಟ್ಸ್ ಬಂದಾಗ ಡೆಫಿನೆಟ್ಲಿ ನಾನು ಅವ್ರ ಸಪೋರ್ಟ್ ಕೂಡ ತಗೋಬೋದು.
ಹ್ಞೂ ಹ್ಞೂ
ಸೊ ನನಗೆ ಯಾಕಂದರೆ ಹೊಸ ಹೊಸ ಜಾಗಕ್ಕೆ ಹೋದಾಗ ಮತ್ತೆ ನಮ್ಮ ಇಲ್ಲಿನ ವೆಂಡರ್ಸ್ ತೊಗೊಂಡು ಕರ್ಕೊಂಡು ಹೋಗಕ್ಕೆ ಹೋದರೆ ಅಗೈನ್ ಅಲ್ಲಿ ಕಾಸ್ಟ್ ಎಲ್ಲ ಎಕ್ಸ್ಟ್ರಾ ಆಗೇ ಆಗುತ್ತೆ.
ಓಕೆ. ಹ್ಞೂ ಹೌದು ಹೌದು.
ಸೊ ಆ ಇದರಿಂದ ಎಲ್ಲ ಕಡೆ ಇದ್ರು ಅಂತಂದ್ರೆ ಅವ್ರ ಬಿಸ್ ಅವ್ರ ಬಿಸ್ನೆಸ್ ಅವ್ರು ಮಾಡ್ತಾ ಇರ್ತಾರೆ.
ಹ್ಞೂ
ನನಗೆ ನನ್ಗೆ ಯಾವ್ದಾದ್ರು ಕ್ಲೈಂಟ್ಸ್ ಬಂದಾಗ ಸೊ ಡೆಫಿನೆಟ್ಲಿ ನಾನು ಅವ್ರ ಸಪೋರ್ಟ್ ತಗೋಬೋದು.
ಹ್ಞೂ ಹ್ಞೂ
ಎಲ್ಲಿಗೆ ಹೋದ್ರೂ ನಮ್ಮ ಒಂದು Evolves Groupನ ಫ್ಯಾಮಿಲಿ ಇದೆ ಅಂತ ಹೇಳ್ಕೊಡೋದಕ್ಕೆ ನನಗೆ ತುಂಬ ಖುಷಿ ಸರ್ ಆ್ಯಕ್ಚುಲಿ. ಸೊ ಆ ಒಂದು ಇದರಿಂದ ಮಾಡಿರೋದು.
ಹ್ಞೂ ಓಕೆ, ಈಗ ಯಾವುದೇ ಒಂದು ಸಂಸ್ಥೆ ನಡೆಸುವಾಗ ಬ್ಯಾಕ್ ಬೋನ್ ಅನ್ನೋಂಥವ್ರು ಬಹಳ ಇಂಪಾರ್ಟೆಂಟು.
ಹ್ಞೂ
ನಿಮಗೆ ಸುಷ್ಮಾ ಮೇಡಮ್ ಅವರು ತುಂಬ ಸಪೋರ್ಟಿವ್ ಆಗಿದ್ದಾರೆ.
ಹೌದು
ಸೊ ಅವ್ರ ಬಗ್ಗೆ ಏನಾದ್ರು ಒಂದೆರಡು ಲೈನ್.
ಸರ್. ಸುಷ್ಮಾ ಅದೇ ಇವತ್ತು ಸರ್ಟಿಫಿಕೇಶನ್ ಡೇ ದಿನಾನು ಇವ್ರು ಇರಲಿಲ್ಲ, because she is carrying, ಇವಾಗ ಕಂಪ್ಲೀಟ್ ಬೆಡ್ ರೆಸ್ಟಲ್ಲಿ ಇದ್ದಾರೆ.
ಹಾಂ. ಹ್ಞೂ
ಸೊ ಸುಷ್ಮಾ ಲೈಕ್ ನನಗೆ ಒಂಥರ ಅದೃಷ್ಟ ದೇವತೆನೆ ಸರ್ ಅವಳು.
ಹ್ಞೂ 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 ಹ್ಞೂ
So without she I am nothing.
Okay.
So ಅವಳಿಲ್ಲ ಅಂದಿದ್ರೆ ನಾನು ಇವಾಗ ಝೀರೋ.
ಹ್ಞೂ ಹ್ಞೂ
ಅಂದರೆ ಝೀರೋ ಅಂತಂದರೆ ನಾನು ಯಾವ ಫೀಲ್ಡ್, ನನಗೆ ಈ ಫೀಲ್ಡ್ಗೆ ಒಂದು ಮೇಯ್ನ್ ಬರೋದಕ್ಕೆ ಮೋಟಿವೇ ಅವಳು.
ಲಾಸ್ಟ್ ಟೈಮ್ ನಾವು ಇಂಟರ್ವ್ಯೂ ಮಾಡಿದಾಗಲೂ ನೀವು ಕಂಪ್ಲೀಟ್ ನಿಮ್ಮ ಲೈಫ್ ಜರ್ನಿ ಹೇಳಿದ್ರಿ, ನಿಮ್ಮ ಲವ್ ಸ್ಟೋರೀಸು ಯಾವ ಥರ ಜರ್ನಿ ಸ್ಟಾರ್ಟ್ ಆಯಿತು ಎಲ್ಲ.
ಎಸ್ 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 ಹೌದು ಹೌದು.
ಹಾಂ.
ಸೊ ಅವಳೇ ನನಗೆ ಮೇನ್ ಮೋಟಿವ್. ಸೊ ಅವಳಿಲ್ಲ ಅಂದಿದ್ರೆ ನಾನು ಝೀರೋ.
ಹ್ಞೂ
ಅಂದರೆ ಯಾವ ಫೀಲ್ಡ್ ಕೊಟ್ಟೋಗ್ತಾ ಇದ್ನೋ, ಏನು ಕೊಟ್ಟೋಗ್ತಾ ಇದ್ನೋ ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಸೊ ಆವಾಗ ಒಂದು ಮೂಗ್ದಾರ ಹಾಕಿ ಕಟಾಕೋರು ಬೇಕಾಗತ್ತೆ ಅಂತ ಹೇಳ್ತೀವಲ್ವಾ, ಸೊ ಆ ಥರ ಒಂದು ಹಾಕಿ ನಾವು ಇದನ್ನ ಮಾಡೋಣ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅಂತೂ ಕಾಣ್ಬೋದು.
ಓಕೆ. ಹ್ಞೂ
ಯಾಕಂತಂದ್ರೆ ಇವೆಂಟ್ ಮ್ಯಾನೇಜ್ಮೆಂಟ್ ಬಿಸ್ನೆಸ್ಸಲ್ಲಿ ಎಂಟೈರ್ ಒಂದು ಬ್ಯಾಂಗ್ಳೂರಲ್ಲೇ, ನಾನೇ ಹೇಳ್ತೀನಿ, ಎಂಟೈರ್ ಬ್ಯಾಂಗ್ಳೂರಲ್ಲೇ ಎಂಡ್ ಟು ಎಂಡ್ ಸರ್ವಿಸಸ್ ಕೊಡ್ತಿರೋರು ಕಮ್ಮಿ sir.
ಹ್ಞೂ
So Event management ಅಂದರೆ ಜಸ್ಟ್ ಒಂದು ಡೆಕರು ಅದು ಇದು ಮಾಡ್ಕೊಂಡು ಮಾತ್ರ ಇದ್ದಾರೆ.
okay. ಹ್ಞೂ
ಎಂಡ್ ಟು ಎಂಡ್ ಸರ್ವಿಸಸ್ ಕೊಡ್ತಿರೋರು ಕಮ್ಮಿ, ಸ್ವಲ್ಪ ಅಲ್ಲಿ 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 ಮಾತ್ರ ಇದ್ದಾರೆ, ಓಕೆನಾ?
ಹ್ಞೂ ಹ್ಞೂ
ಸೊ ಅಂತ ಹೇಳಿದ್ರೆ ಒಂದು ನಾವು ಒಂದು ಅಪ್ ಟು ಟೆನ್ ಅಂತಂತ ಹೇಳೋದ್ರಲ್ಲೂ ತಪ್ಪಾಗೋದಿಲ್ಲ, ಓಕೆನಾ?
ಹ್ಞೂ
ಸೊ ಆ ಥರ end to end service. So ಅವಾಗಿಂದಾನೇ plan ಮಾಡ್ಕೊಂಡ್ವಿ, ಇವೆಂಟ್ ಮ್ಯಾನೇಜ್ಮೆಂಟ್ ಅಂದರೆ ಬರೀ ನಾವು ಡೆಕರ್ ಮೇಲೆ ಕಾಂಟ್ರ ಕಾನ್ಸಂಟ್ರೇಷನ್ ಮಾಡೋದು ಬೇಡ.
ಹ್ಞೂ
Because ಯಾಕೆಂದರೆ ಈಗಿನ ಒಂದು ಜನರ ಮೈಂಡ್ ಸೆಟ್ ಹೇಗಿದೆ ಅಂತಂದರೆ, ಸೊ ಮುಂಚೆ ಎಲ್ಲ ಇರ್ತಿತ್ತು.
ಹ್ಞೂ
ಇವಾಗ ಫಾರ್ ಎಕ್ಸಾಂಪಲ್ ಒಂದು ವೆಡ್ಡಿಂಗ್ ಅಂತಂದರೆ ಓಕೆ, ನಮ್ಮ ಅಕ್ಕ ಬರ್ತಾಳೆ, ನಮ್ಮ ಚಿಕ್ಕಮ್ಮ ಬರ್ತಾಳೆ, ನಮ್ಮ ದೊಡ್ಡಪ್ಪ ಬರ್ತಾರೆ, ಅವರು ಚಪ್ರದೆಲ್ಲ ನೋಡ್ಕೊತಾರೆ ಬಿಡು, ಇವರು ಕಾಯಿಗೆಲ್ಲ ಅರ್ಶಿನ ಕುಂಕುಮ ಇಡ್ತಾರೆ ಬಿಡು, ಅದು ಮಾಡ್ಕೊತಾರೆ ಇದು ಮಾಡ್ಕೊತಾರೆ.
ಹ್ಞೂ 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 ಹ್ಞೂ
ಸೊ ಇವಾಗ ಎಲ್ಲ ಅವ್ರದ್ದೇ ಆದಂಥ ಕಮಿಟ್ಮೆಂಟ್ಸ್ ಇರುತ್ತೆ.
ಹ್ಞೂ
ಮುಂಚೆ ಎಲ್ಲ ಒಂದೊಂದು ತಿಂಗಳು ಮುಂಚೆ ಬಂದಿರೋರು ವೆಡ್ಡಿಂಗ್ಸ್ ಅಂತಂದ್ರೆ ಅವ್ರ ಮನೆಗಳಲ್ಲಿ. ಬಟ್ ಇವಾಗ ಯಾರೂ ಅಷ್ಟಷ್ಟು ಟೈಮ್ ಕೊಡೋದಿಲ್ಲ.
ಹ್ಞೂ
ಸೊ ಅವ ಹಿಂದಿನ ದಿನ ಬರ್ತಾರೆ ಅಥವಾ ಅವತ್ತಿನ ದಿನನೇ ಬರ್ತಿದ್ದಾರೆ.
ಹೌದು. ಹ್ಞೂ ಹ್ಞೂ
ಸೊ ಈ ಎಂಟೈರ್ ಸರ್ವಿಸ್ನ ಟೇಕ್ ಓವರ್ ಮಾಡೋದಕ್ಕೆ ನಾನು ಪ್ಲ್ಯಾನ್ ಮಾಡಿದೆ.
ಹ್ಞೂ ಓಕೆ.
ಓಕೆ, ಸೊ ಈ ಎಂಟೈರ್ ಸರ್ವಿಸ್ನ ಟೇಕ್ ಓವರ್ ಮಾಡೋದಕ್ಕೆ ನಾನು ಪ್ಲಾನ್ ಮಾಡಿ ಎಂಡ್ ಟು ಎಂಡ್ ಸರ್ವಿಸಸ್ನ ನಾನು ಆ್ಯಕ್ಚುಲಿ ಪ್ಲಾನ್ ಮಾಡಿದ್ದು. ಸೊ ನನ್ನ ಸ್ಟೂಡೆಂಟ್ಸ್ ಯಾರಿಗೇ ಇರ್ಬೋದು, ಅವ್ರಿಗೂ ನಾನು ಬರೀ ಡೆಕರ್ ಪಾರ್ಟ್ ಅನ್ನೋದು ಅಲ್ದಲ್ಲೇ, because ನಾನಿಲ್ಲಿ ಇವೆಂಟ್ ಪ್ಲಾನರ್ನ ಹುಟ್ಟಾಕ್ತಾ ಇದ್ದೀನಿ, ಡೆಕೋರೇಟರ್ನಲ್ಲ.
ಹ್ಞೂ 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 ಓಕೆ.
ಓಕೆ, ಸೊ ಡೆಕೋರೇಷನ್ ಅನ್ನೋದು ನಾವು ಯಾರ ಹತ್ರನೂ ಒಬ್ರ ಹತ್ರ ಹೋಗಿ ಕಲ್ತ್ರೇನೆ, ಅಲ್ಲೇ ಪ್ರಾಕ್ಟೀಸ್ ಮಾಡಿದ್ರೇನೆ ಕಲ್ತ್ಕೊಂಡ್ಬಿಡ್ಬೋದು.
ಹ್ಞೂ ಹ್ಞೂ
ಇವೆಂಟ್ ಪ್ಲಾನರ್ ಅಂದರೆ ಎಂಡ್ ಟು ಎಂಡ್ ಸರ್ವಿಸಸ್ನ ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ
ಎಂಟೈರ್ ಒಂದು ಇವೆಂಟ್ನ ಫ್ರಮ್ ಇನ್ವಿಟೇಷನ್ ಪ್ರಿಂಟಿಂಗಿಂದ like risk management, guest management, time management, ಈ ಥರ ಮಲ್ಟಿಪಲ್ ಮ್ಯಾನೇಜ್ಮೆಂಟ್ಸ್ ಇದೆ. ಸೊ ಇದೆಲ್ಲ ಮ್ಯಾನೇಜ್ ಮಾಡಬೇಕು.
ಹ್ಞೂ
ಆ ಥರನೇ ನಾವು ಇವಾಗ ಎಜುಕೇಟ್ ಕೂಡ ಮಾಡ್ತಾ ಇರೋದು ನಮ್ಮ ಸ್ಟೂಡೆಂಟ್ಸ್ನ ಕೂಡ.
ಓಕೆ, ಈಗ ನಿಮ್ಮದು Evolves Group ಫ್ಯೂಚರ್ ಪ್ಲ್ಯಾನಿಂಗ್ಸ್ ಏನು ಹಾಗಿದ್ರೆ?
ಸರ್, ಫ್ಯೂಚರ್ ಪ್ಲಾನ್ಸ್ ಅಂತಂದರೆ ಈಗ ಒಂದು ಇಂಡಿಪೆಂಡೆನ್ಸ್ ಡೇ ದಿನ ಒಂದು ಲೈಕ್ ಹೊಸ ಸುದ್ದಿನೇ ಹೇಳ್ತಾ ಇದ್ದೀನಿ.
ಹ್ಞೂ
ಸೊ ಲೈಕ್ ನಾವು ಇನ್ನೂ ಒಂದು ಈ- ಈ ಒಂದು ಗ್ರೂಪಲ್ಲೇ ಆ್ಯಕ್ಚುಲಿ ನಾವು ಒಂದು ಮೀಡಿಯಾ ರಿಲೇಟೆಡ್, ಸೊ ಯಾರು ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದಾರೆ, ಸೊ ಅಥವಾ ನಾನೊಂದು ಮೀಡಿಯಾ ಫೀಲ್ಡಲ್ಲಿ ನಾನು ಒಂದು ನನ್ನ ಫ್ಯೂಚರ್ನ ನೋಡಬೇಕು ಅಂತ ಇದ್ದಾರೆ, ಸೊ ಅಂಥವ್ರಿಗೆ ಅಂತಲೇ ಲೈಕ್ ನಾವೊಂದು ಇನ್ಸ್ಟಿಟ್ಯೂಷನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಲೈಕ್ ಯಾರಿಗೆ media like YouTube channel chan start ಮಾಡಬೇಕಾ, ಆರ್ ಎಲ್ಸ್ ನೀವು ಆ್ಯಂಕರಿಂಗ್ ಆ್ಯಂಕರ್ ಆಗಿ ವರ್ಕ್ ಮಾಡಬೇಕಾ, ಆರ್ ಎಲ್ಸ್ ಒಂದು ಗ್ರೀನ್ ರೂಮಲ್ಲಿ ವರ್ಕ್ ಮಾಡಬೇಕಾ, ಎಡಿಟಿಂಗ್ ಮಾಡಬೇಕಾ, ಸೊ ಈ ಥರ multiple options including job placement. News ಚಾನಲ್ಸಲ್ಲಿ work ಮಾಡ್ತೀರಾ, ಜಾಬ್ ಪ್ಲೇಸ್ಮೆಂಟ್ಸ್ ಇರುತ್ತೆ. ಇಲ್ಲ ನಾನೇ ಪ್ರ ಸಪ್ರೇಟಾಗಿ ಏನಾದರೂ ನೀವು ಲೈಕ್ ಯೂಟ್ಯೂಬ್ ಚಾನಲ್ ಮಾಡ್ತಿದ್ದೀರಾ, ಅದಕ್ಕೂ ಕೂಡ ನಾವು ಯಾವ ರೀತಿ ಬೇಕೋ ಸಪೋರ್ಟ್ ಮಾಡುತ್ತೆ. ಸೊ ಈ ಥರದ್ದೊಂದು ಕಾನ್ಸೆಪ್ಟ್ನ ಹೊಸದಾಗಿ ತರ್ತಾ ಇದ್ದೀನಿ. ಸೊ ಒನ್ ಡೇ ವರ್ಕ್ಶಾಪ್ ಇರುತ್ತೆ. ಆ್ಯಂಡ್ ಎಸ್, ಅದಕ್ಕೆ ಮೇನ್ ಸಪೋರ್ಟ್ ಇರೋದೇ ನೀವು. ಸೊ ನೀವೇ ಹೇಳ್ಬಿಡಿ ಲೈಕ್ ಯಾವ ಥರ ಒಂದು ಕಾನ್ಸೆಪ್ಟ್ನ ನೀವು ಕ್ರಿಯೇಟ್ ಮಾಡಿದ್ದೀರಾ ಅಂತ.
ಓಕೆ, ಅಂದರೆ ಈಗ ಆ, ಹೆಂಗೆ ಅಂತ ಹೇಳಿದ್ರೆ Evolves Group ನಾನು ಒನ್ ಆಫ್ the member, ಅದು ಮುಂಚೆಯಿಂದನೂ ಇರುವಂಥದ್ದೇ. ಅಂದರೆ ತುಂಬ ಜನಕ್ಕೆ ಆಸೆ ಇರುತ್ತೆ ಈ ಮೀಡಿಯಾ ಬ್ಯಾಕ್ಗ್ರೌಂಡ್ ಹೆಂಗೆ, ಅಲ್ಲಿ ಮೀಡಿಯಾಗೆ ಜಾಯಿನ್ ಆಗೋದು ಹೆಂಗೆ. ಯಾಕೆಂದರೆ ಬೇರೆ ಕಡೆದಕ್ಕೆಲ್ಲ ಕಾಮನ್ ಆಗಿ ಕೋರ್ಸ್ಗಳಿರುತ್ತೆ, ಏನೋ ಒಂದು ಮಾಡ್ತಾರೆ, ಸೇರ್ಕೊಂಡ್ಬಿಡ್ತಾರೆ. ತುಂಬ ಜನಕ್ಕೆ ಇದ್ರ ಬಗ್ಗೆ ಐಡಿಯಾಸ್ ಇರೋದಿಲ್ಲ. ಸೊ ಹಾಗಾಗಿ ನಾನು ಶರತ್ ಸರ್ ಕೂತ್ಕೊಂಡು ಏನು ಪ್ಲ್ಯಾನ್ ಮಾಡಿದ್ವಿ, ಯೂತ್ಸ್ಗೆ ಏನಾದರೂ ಸ್ವಲ್ಪ ಬೆನಿಫಿಟ್ ಆಗೋ ಥರ ಒಂದೇನಾದರೂ ಕೋರ್ಸ್ಗಳನ್ನ ಮಾಡ್ಬೋದಲ್ವಾ ಅಂತ. ಫಾರ್ ಎಕ್ಸಾಂಪಲ್, ನಾನು ಕೂಡ ಒಂದು ಹದಿನೈದು ವರ್ಷದಿಂದ ಮಾಧ್ಯಮ ಇದರಲ್ಲೇ ಇರೋದ್ರಿಂದ ನಾನು ಒಂದು ಹತ್ತಾರು ಚಾನಲ್ಗಳಲ್ಲಿ ಮಾಡಿದ್ದೀನಿ, ಒಂದು ನಾಲ್ಕೈದು ಸ್ಯಾಟಲೈಟ್ ಚಾನಲ್ಗಳಲ್ಲಿ ಮಾಡಿದ್ದೀನಿ. ನನ್ನ ನನ್ನ ಬ್ಯಾಕ್ಗ್ರೌಂಡು ಚೆನ್ನಾಗಿದೆ, ಜೊತೆಗೆ ಶರತ್ ಸರ್ ಜೊತೆಯಲ್ಲಿ ಬಾಂಡಿಂಗು ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಒಂದು ಇನ್ಸ್ಟಿಟ್ಯೂಟ್ ಮಾಡೋಣ, ನಡ್ಸೋಣ ಅಂತ ಯಾರಿಗೆಲ್ಲ ಆಸಕ್ತಿ ಇದೆ, ಫಾರ್ ಎಕ್ಸಾಂಪಲ್ ಯಾರಾದರೂ ಒಂದು ಟಿ ವಿ ಚಾನಲ್ಗಳಿಗೆ ಜಾಯ್ನ್ ಆಗಬೇಕು, ಅದರಲ್ಲಿ ಆ್ಯಂಕರ್ ಆಗಿರ್ಬೋದು ಅಥವಾ technical team, editing, camera work ಅಥವಾ ರಿಪೋರ್ಟಿಂಗ್ ಇರ್ಬೋದು, ಎಲ್ಲ ಥರ ಅಲ್ಲಿ M C R P C R ಏನೇನು ಬರುತ್ತೆ ಎ ಟು ಝೆಡ್ ಆ ಒಂದ್ರ ಬಗ್ಗೆ ಒಂದು ಬೇಸಿಕ್ ನಾಲೆಡ್ಜ್ಗಳನ್ನು ಕೊಡೋದ್ರ ಜೊತೆಗೆ ಇಂಟ್ರೆಸ್ಟ್ ಇದ್ದರೆ ನೆಕ್ಸ್ಟ್ ಲೆವೆಲ್ ಸೆಕೆಂಡ್ ಕೋರ್ಸು ಅದರಲ್ಲಿ ಎಕ್ಸ್ಪರ್ಟ್ಸ್ ಆಗೋ ಥರ, ಸೊ ಆ ಥರದ್ದೆಲ್ಲ ಕೋರ್ಸ್ಗಳನ್ನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸದ್ಯದಲ್ಲೇ ಅದ್ರ ಬಗ್ಗೆ ಅನೌನ್ಸ್ಮೆಂಟು Evolves Group ಕ ಶರತ್ ಸರ್ ಕಡೆಯಿಂದ ಬರುತ್ತೆ. ಆ, ಅದರ ಹೆಚ್ಚಿನ ಮಾಹಿತಿನ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸೋಣ ಸರ್. ಅದು ಯಾವ ಥರ ಇರುತ್ತೆ, ಏನು ವರ್ಕ್ಶಾಪಲ್ಲಿ ಅಟೆಂಡ್ ಆಯಿತು ಅನ್ನೋಂಗಿದ್ರೆ ಖಂಡಿತ ಆ ಒಂದು ಡೇಟನ್ನು ಕೂಡ ನಿಮ್ಗೆ ಅನೌನ್ಸ್ ಮಾಡ್ತೀವಿ, ಒಂದು ರೀಲ್ಸು ಅಥವಾ ಒಂದು ಬ್ಯಾನರ್ ಮುಖಾಂತರ. ಆ ಟೈಮಲ್ಲಿ ನೀವು ಬಂದು Evolves Groupನ ಭೇಟಿ ಮಾಡ್ಬೋದು. ಹಾಗೆ ಶರತ್ ಸರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಆ ಒಂದು ಇನ್ಸ್ಟಿಟ್ಯೂಟ್ ಏನು ನಡೆಯುತ್ತೆ, ಹೇಗೆ ಮಾಡಬೇಕು, ಒಂದು ವೇಳೆ ಮೀಡಿಯಾ ಆಸಕ್ತಿ ಇಲ್ಲ, ನಾನೇ ಮನೆಯಲ್ಲೇ ಏನಾದರೂ ಯೂಟ್ಯೂಬ್ ಚಾನಲ್ ಮಾಡ್ತೀನಿ ಅಂದರೆ ಅದಕ್ಕೇನೆಲ್ಲ ರಿಕ್ವೈರ್ಮೆಂಟ್ಗಳು ಬೇಕಾಗುತ್ತೆ, ಅದರದ್ದು ಗೈಡ್ಲೈನ್ಸ್ಗಳು ಏನೇನಿದೆ, ಯೂಟ್ಯೂಬ್ ಯಾವ ಥರ ವರ್ಕ್ ಆಗುತ್ತೆ, ಅದರಿಂದ ಅರ್ನಿಂಗ್ಸ್ ಹೆಂಗೆ ಮಾಡ್ಬೋದು, ಸೊ ಅದು ಕಂಪ್ಲೀಟ್ ಒಂದು ಕೋರ್ಸ್ಗಳನ್ನು ಸ್ಟಾರ್ಟ್ ಮಾಡ್ತಾ ಇದೀವಿ ಸದ್ಯದಲ್ಲೇ. ಹಾಗೆ ಶರತ್ ಸರ್ಗೂ ಏನು ಸಪೋರ್ಟ್ ಮಾಡ್ತಾ ಇರೋದಕ್ಕೆ thanks ಹೇಳ್ತಾ, ಫೈನಲ್ ಆಗಿ ನಿಮ್ಮ ಒಂದು ಸಂಸ್ಥೆ ಬಗ್ಗೆ ಯೂತ್ಸ್ಗೆ ಏನು ಹೇಳ್ತೀರಾ ಸರ್ Evolves Group ಬಗ್ಗೆ?
ಲೈಕ್ ಈಗ Evolves Group ಬಗ್ಗೆ ಹೇಳೋದಕ್ಕೆ ಅನ್ನೋದಕ್ಕಿಂತ ಲೈಕ್ ಯಾರಿಗೆ ಒಂದು ಇವೆಂಟ್ ಪ್ಲಾನರ್ ಆಗಬೇಕು ಅಥವಾ ನಾನು ಏನಾದ್ರು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ, ಸೊ ಇನ್ನೂ ಕನ್ಫ್ಯೂಷನ್ಸ್ ಎಲ್ಲ ಇದ್ದರೆ ಜಸ್ಟ್ ಒಂದು ಕೌನ್ಸಿಲಿಂಗ್ನ ಅಟೆಂಡ್ ಮಾಡಿ. ಸೊ will guide you ಯಾವ ಥರ ಮಾಡ್ಬೋದು ಈ ಫೀಲ್ಡಲ್ಲಿ ಎಸ್ಪೆಷಲಿ ಅಂತ. ಸೊ ನೋಡಿ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ. ಡೆಫಿನೆಟ್ಲಿ ಇದೊಂದು ಲೈಕ್ ಏನೇ ಒಂದು ಟೆಕ್ನಾಲಜಿ ಬಂದ್ರೂ ನಮ್ಮ ಫೀಲ್ಡಲ್ಲಿ ನಮ್ಮ ವರ್ಕನ್ನ ಒಂದು ಮೀರಿ ಯಾವುದು ಬರೋದಕ್ಕಂತೂ ಚಾನ್ಸ್ ಇಲ್ಲ. ಸೊ ಆ ಥರ because ಯಾಕೆ ಅಂತಂದರೆ ನೀವು ಇವಾಗ ಎಷ್ಟೋ ಕಡೆ ಕಾರ್ಪೊರೇಟ್ ಫೀಲ್ಡಲ್ಲಿ ಅದರಲ್ಲಿ ಎಲ್ಲ ನೋಡ್ತಿದ್ದೀರಾ, ಈ ಎ ಐ ಟೆಕ್ನಾಲಜಿ ಎಲ್ಲ ಬಂದ್ಬಿಟ್ಟು ಲೈಕ್ ಅಂದರೆ ತುಂಬ ಯೂಸ್ಫುಲ್ ಕೂಡ ಆಗಿದೆ.
ಹೌದು ಹೌದು
ಬಟ್ ಅದೇ ಎಷ್ಟೋ ಜನ ಎಂಪ್ಲಾಯೀಸ್ ಕೂಡ ಅದೇ ಒಂದು ಮಾರಕ ಆಗಿದೆ.
ಹ್ಞೂ ಹ್ಞೂ
ಈಗ ಕೊರೋನಾ ವೈರಸ್ ಬಂದು ಹೇಗೆ ಮಾರಕ ಆಯಿತು, ಆ ಥರ ಎ ಎ I virus ಅನ್ನೋದು ಕೂಡ ಅದೊಂದು ಮಾರಕ ಆಗಿದೆ, ತುಂಬ ಯೂಸ್ಫುಲ್ ಆಗಿದೆ.
ಹ್ಞೂ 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 ಹೌದು ಹ್ಞೂ ಹ್ಞೂ ಹ್ಞೂ
ಅಂದರೆ ಇವಾಗ ಕೊರೋನಾ ಬಂದ ಹೇಗೆ ಲೈಕ್ ನಮ್ಗೊಂದು ಫ್ಯಾಮಿಲಿ ಒಂದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ನಮಗೆ ಕಲ್ಸ್ಕೊಡ್ತು.
ಹ್ಞೂ
ಲೈಕ್ ಯಾವ ರೀತಿ ನಾವು ತುಂಬ ಸ್ವಚ್ಛತೆಯಿಂದ ಇರಬೇಕು ಆ ಥರ ಎಷ್ಟೋ ಹೇಳ್ಕೊಡ್ತು.
ಹ್ಞೂ
ಅದೇ ಥರ ಎ ಐ ಕೂಡ ಬಂದು ತುಂಬ ಹೆಲ್ಪ್ ಆಯಿತು. ಬಟ್ ಅದೇ ಥರ ಎಷ್ಟೋ ಜನಕ್ಕೆ ಒಂದು ವೈರಸ್ ಥರನೇ ಆಗೋಗ್ಬಿಡ್ತು, ಮಾರಕ ಆಗಿ ಆಗೋಯ್ತು.
ಹ್ಞೂ ಹ್ಞೂ ಎಷ್ಟೋ ಜನರ ಕೆಲಸ ಕಿತ್ಕೊಂಡಿದೆ ಅದೀಗ.
ಹೌದು, ಕೆಲಸನೂ ಕಿತ್ಕೊಂಡ್ಬಿಡ್ತು.
ಹ್ಞೂ
ಸೊ ಆ ಒಂದು ಇದರಿಂದ ಲೈಕ್ ಈ ಫೀಲ್ಡಲ್ಲಂತೂ ಏನೇ ಎ ಐ ಕೂಡ ಏನು ಮಾಡೋಕ್ಕಾಗಲ್ಲ, ಯಾವುದೇ ರೋಬೋಟ್ ಬಂದ್ರೂ ಏನು ಮಾಡೋದಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ಎಲ್ಲ ಮಾಡಬೇಕಾಗಿರೋದು ನಮ್ಮ ವರ್ಕರ್ಸ್, ನಾವು ವೆಂಡರ್ಸ್. ಸೊ ನಮ್ಮ ಇದಿದ್ರೇ ಇದರಲ್ಲಿ ಏನೇ ಮಾಡೋದಕ್ಕೂ ಕೂಡ ಸಾಧ್ಯ.
ಹ್ಞೂ
ಸೊ ಅದರಿಂದ ಸೊ ಡೆಫಿನೆಟ್ಲಿ ಫ್ಯೂಚರ್ ಅಂತೂ ಚೆನ್ನಾಗಿ ನೋಡ್ಕೋಬೋದು. And end to end services ಬಗ್ಗೆ ನಾಲೆಜ್ ಇರೋದ್ರಿಂದ ಲೈಕ್ ಮುಂದಕ್ಕಂತೂ ಡೆಫಿನೆಟ್ಲಿ ಅದು ಒಂದು ಚಿಕ್ಕ ಪ್ರೋಗ್ರಾಮ್ ಇದ್ರೂ ಎಂಡ್ ಟು ಎಂಡ್ ಸರ್ವಿಸಸ್ ತುಂಬ ಎಕ್ಸಿಕ್ಯೂಟ್ ಆಗುತ್ತೆ.
ಹ್ಞೂ
ಅದ್ರ ಬಗ್ಗೆ ಯಾವಾಗ ಆ ಒಂದು ಟ್ರೆಂಡ್ ಸ್ಟಾರ್ಟ್ ಆಗುತ್ತೆ ಡೆಫಿನೆಟ್ಲಿ ಅವಾಗ ಒಂದು ವಿಡಿಯೋ ನಾನು ಅದಕ್ಕೆ ರಿಲೇಟೆಡ್ ನಾನು ಮಾಡೇ ಮಾಡ್ತೀನಿ.
ಹ್ಞೂ
ಸೊ ಇಷ್ಟು ಹೇಳ್ತೀನಿ.
ಹಾಗೆ ಆ, ಕೊನೆಯದಾಗಿ ಈಗ Evolves Groupಗೆ ಜಾಯ್ನ್ ಆಗಬೇಕು ಅನ್ನೋಗಿದ್ರೆ ಏನು ಪ್ರೊಸೀಜರ್ ಇದೆ, ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅದನ್ನು?
ಸರ್ ಪ್ರೊಸೀಜರ್ ಅಂತ ಲೈಕ್ ಬೇಸಿಕ್ ಎಜುಕೇಷನ್ ಇದ್ರೆ ಸಾಕು. ಓಕೆ, ಸೊ ಏಜ್ ಅಂತ ಬಂದಾಗ at least minimum eighteen years complete ಆಗಿರಬೇಕು. ಸೊ ಅದನ್ನು ಬಿಟ್ಟರೆ ಒಂದು ಬೇಸಿಕ್ ಎಜುಕೇಷನ್ ಇದ್ರೆ ಸಾಕು. Because ಇಲ್ಲಿ ಲೈಕ್ ಒಂದು ಇಂಗ್ಲೀಷ್ ಕಷ್ಟ ಆಗ್ತಿದೆಯಾ ನಿಮಗೆ ಮಾತಾಡೋದಕ್ಕೆ, ಸೊ ಅಲ್ಲಿಂದ ಕೂಡ ನಾವು ಗೈಡ್ ಮಾಡ್ತಿರ್ತೀವಿ. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡೋದು. ಸೊ ಅದನ್ನು ಬಿಟ್ಟು ಬೇರೆ ಯಾವುದೇ ರೀತಿ ಪ್ರೊಸೀಜರ್ಸು ಏನೂ ಇಲ್ಲ. ಜಸ್ಟ್ ಬನ್ನಿ, ಕೌನ್ಸಿಲಿಂಗ್ ಅಟೆಂಡ್ ಮಾಡಿ, ಒಂದು ಅಡ್ಮಿಷನ್ ಫಾರ್ಮ್ ಕೊಡ್ತೀವಿ, ಜಸ್ಟ್ ಫಾರ್ಮ್ ಫಿಲ್ ಮಾಡಿ ಬ್ಯಾಚಸ್ಗೆ ಜಾಯ್ನ್ ಆಗ್ತಾ ಇರ್ಬೋದು. ಸರ್ ಮತ್ತೊಂದು ವಿಚಾರ, ಈ ವೆಂಡರ್ ಡೇಟಾಬೇಸ್ ಅನ್ನೋದು ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದಿದ್ರೆ, ಲೈಕ್ ಇದು ಈ ಪರ್ಸನ್ ಬಂದು ಆ್ಯಕ್ಚುಲಿ ಪೇಜ್ ನೋಡ್ಬೋದು, ಮನು ಇವೆಂಟ್ಸ್ ಅಂತ ಮಾಡಿದ್ದಾರೆ. ಈ ಪರ್ಸನ್ ಬಂದು ನಮ್ಮ ಬ್ಯಾಚ್ ಫೋರ್ ಅಂದರೆ ಲಾಸ್ಟು ಬ್ಯಾಚಲ್ಲಿ ಪಾಸ್ ಔಟ್ ಆಗಿರೋ ಹುಡುಗ. ಸೊ ಇದು ನೋಡಿ, ಇದು ಮೊನ್ನೆ ರೀಸೆಂಟಾಗಿ ಮಾಡಿರೋ ವರ್ಕು.
ಎಸ್, ಸೊ ಇವರಿರೋದು ಚಿತ್ರದುರ್ಗನಲ್ಲಿ. ಆ್ಯಕ್ಚುಲಿ ನಾನೇನಾದರೂ ವೆಂಡರ್ ಡೇಟಾಬೇಸ್ ಕೊಟ್ಟಿರಲಿಲ್ಲ ಅಂದಿದ್ರೆ, ಬರೀ ಇಲ್ಲಿ ಮಾಡಿಸ್ಕೊಂಡಿದ್ರಲ್ಲ ಸ್ಟ್ಯಾಂಡ್ಸು, ಆರ್ಟಿಫಿಷಿಯಲ್ ಫ್ಲವರ್ಸ್ ಇರ್ಬೋದು. ಸೊ ಈ ಒಂದು ಬ- ಯಾವ ಶಾಪಲ್ಲಿ ಮಾಡಿಸ್ಬೇಕು, ಎಲ್ಲಿ ಸ್ಟ್ಯಾಂಡ್ ಮಾಡ್ಸೋದು ಮಾಡಿಸ್ಬೇಕು ಅಂತ ಹುಡ್ಕೋದಕ್ಕೇನೆ ಈ ಪರ್ಸನ್ಗೆ ಏನಿಲ್ಲ ಅಂದ್ರೆ ಪಾಪ ಚಿತ್ರದುರ್ಗದಿಂದ ಬಂದು ನಮ್ಮ ಬೆಂಗಳೂರಲ್ಲಿ ಹುಡುಕ್ಬೇಕು ಅಂದರೆ ಫೈವ್ ಟು ಸಿಕ್ಸ್ ಮಂತ್ಸ್ ಆಗೋಗ್ಬಿಟ್ಟಿರೋದು. ಸೊ ನಾವು ವೆಂಡರ್ ಡೇಟಾಬೇಸ್ ಕೊಟ್ಟಿರೋದ್ರಿಂದ ಈಗ ನೋಡಿ, ಆಲ್ಮೋಸ್ಟ್ ಟೂ ಆ್ಯಂಡ್ ಹಾಫ್ ಲ್ಯಾಕ್ಸ್ಗೋ ಏನೋ ಮಾಡಿದಾರಂತೆ ಈ ಒಂದು ಇವೆಂಟ್ನ. ಅದು ಎಷ್ಟು ಈಸಿಯಾಗಿ ಮಾಡ್ಕೊಂಡಿದ್ದಾರೆ ಅಂತಂದರೆ, ಜಸ್ಟ್ because ಆ ವೆಂಡರ್ ಡೇಟಾಬೇಸಿಂದ. ಸೊ ಆ ಒಂದು ಸಿ ನಾವು ಎಲ್ಲೂ ನಮ್ಮ ಸ್ಟೂಡೆಂಟ್ಸ್ ಪಾಸ್ ಆಗಬಾರ್ದು. ಸೊ ಇಲ್ಲಿ ಬ್ಯಾಚ್ ಕಂಪ್ಲೀಟ್ ಆಗಿದೆ ಅಂತಂದರೆ, ಸೊ ಡೈರೆಕ್ಟ್ ಫೀಲ್ಡ್ಗೆ ಎಂಟ್ರಿ ಆಗಬೇಕು, ಎಲ್ಲೂ ಪಾಸ್ ಆಗಬಾರ್ದು. ಅದನ್ನ ಸರ್ಚ್ ಮಾಡಬೇಕು, ಇದನ್ನ ಸರ್ಚ್ ಮಾಡಬೇಕು. ಈ ಒಂದು ಇಂಪಾರ್ಟೆನ್ಸ್ಗೋಸ್ಕರ ನಾವು ವೆಂಡರ್ ಡೇಟಾಬೇಸ್ನ ಕೊಡ್ತಾ ಇದ್ದೀವಿ.
ಓಕೆ, ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಸರ್?
ಸೊ ಕಾಂಟ್ಯಾಕ್ಟ್ ಮಾಡೋದಕ್ಕೆ ನಿಮಗೆ ಇಲ್ಲಿ ನಂಬರ್ ಡಿಸ್ಪ್ಲೇ ಆಗ್ತಿರತ್ತೆ. ಜಸ್ಟ್ ಈ ನಂಬರ್ಗೆ ಕಾಲ್ ಮಾಡಿದ್ರೆ ಕಂಪ್ಲೀಟ್ ನಮ್ಮ ಟೀಮ್ ಏನಿರ್ತಾರೆ ನಿಮಗೆ ಕಂಪ್ಲೀಟ್ ಗೈಡ್ ಮಾಡ್ತಾರೆ. ಒಂದು ಯಾವ ಥರ ಜಾಯಿನ್ ಪ್ರೊಸೀಜರ್ ಇರ್ಬೋದು, ಸೊ ನಮ್ಮ ಬಗ್ಗೆ ಇರ್ಬೋದು, ಕೋರ್ಸ್ ಬಗ್ಗೆ ಇರ್ಬೋದು, ಸೊ ಪ್ರತಿಯೊಂದನ್ನು ನಿಮಗೆ ವಾಟ್ಸಪ್ ಮುಖಾಂತರ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ನ ಶೇರ್ ಮಾಡಿಕೊಡ್ತಿದ್ದಾರೆ. ಸೊ ಅದಾದಮೇಲೆ ಡೈರೆಕ್ಟ್ ಕೌನ್ಸಿಲಿಂಗ್ ಕೂಡ ಅಟೆಂಡ್ ಮಾಡ್ಬೋದು, ಹೇಗಿರುತ್ತೆ ಅಂತ. ಇನ್ ಬಿಟ್ವೀನ್ ಕ್ಲಾಸಸ್ ಆಗ್ತಿದ್ರೆ ನೀವು ಒಂದು ಕ್ಲಾಸ್, ಡೆಮೋ ಕ್ಲಾಸ್ ಕೂಡ ಕೂತ್ಕೊಂಡು ಅಟೆಂಡ್ ಮಾಡ್ಕೋಬೋದು. ಸೊ ಇಷ್ಟಲ್ಲಿ ನೀವು ಡೆಫಿನೆಟ್ಲಿ ಜಾಯ್ನ್ ಆಗ್ಬೋದು.
ಹಾಗೆ ಲೊಕೇಶನ್ನು ಮತ್ತು ಏನಾದ್ರು ಬ್ರಾಂಚಸ್ ಇದೆಯಾ ಏನಾದರೂ?
ಲೊಕೇಶನ್ ಆ್ಯಕ್ಚುಲಿ ಇವಾಗಿರೋದು ಪ್ರೆಸೆಂಟ್ ರಾಮಮೂರ್ತಿ ನಗರಲ್ಲಿ. ಸೊ ನಮ್ಮ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಇರೋದು ಹೊಸಕೋಟೆನಲ್ಲಿ. ಸೊ ಈ ಎರಡೇ ಇರೋದು ಸದ್ಯಕ್ಕೆ. ಸೊ ನೋಡೋಣ ಮುಂದಕ್ಕೆ, ಡೆಫಿನೆಟ್ಲಿ ಬ್ರಾಂಚ್ ಮಾಡೋದಕ್ಕೆ ತುಂಬ ಆಸೆ ಇದೆ ನನಗೂ ಕೂಡ. ಆ, ಅದ್ರ ಮೇಲೆ ವರ್ಕ್ ಕೂಡ ಮಾಡ್ತಾ ಇದ್ದೀನಿ. Because ಯಾಕೆ ಅಂತಂದ್ರೆ ಇಷ್ಟು ದಿನ ಜನಕ್ಕೆ ಹತ್ರ ಆಗಿದ್ದಾಯ್ತು, ಜನರ ಹೃದಯಕ್ಕೆ ಹತ್ರ ಆಗಿದ್ದಾಯ್ತು. ಸ್ವಲ್ಪ ಅವ್ರು ಓಡಾಡೋ ಅಂತ ಟ್ರಾನ್ಸ್ಪೋರ್ಟೇಷನ್ ಟೈಮ್ಗೆ ಹತ್ರ ಆಗೋಣ ಅಂತೇಳಿ ಇನ್ನೊಂದು ಸ್ವಲ್ಪ ಒಳಗೆ ಬರ್ತಾ ಇದ್ದೀವಿ. ಸೊ ನೋಡೋಣ, ಡೆಫಿನೆಟ್ಲಿ ಬ್ರಾಂಚ್ ಈ ಮಂತ್ ಇಲ್ಲ ನೆಕ್ಸ್ಟ್ ಮಂತಲ್ಲೇ ನಾನು ಅನೌನ್ಸ್ ಮಾಡ್ತಿದ್ದೀನಿ.
Okay sir, all the best ನಿಮ್ಮ ಸಂಸ್ಥೆಗೆ.
Thank you so much and ನಿಮಗೂ ಕೂಡ all the best.
ಹಾಗೆ ಹಾಂ thank you.
So ಒಂದು ವರ್ಕ್ಶಾಪ್ ಕೂಡ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈ ಮೀಡಿಯಾ ಕ್ಲಾಸ್ ಅನ್ನೋದು ಹೇಗಿರುತ್ತೆ ಅನ್ನೋದನ್ನ ನೀವು ವರ್ಕ್ಶಾಪ್ಗೆ ಅಟೆಂಡ್ ಮಾಡಿಕೊಂಡು ಒಂದು ಡೆಮೋ ಕ್ಲಾಸ್ ಥರ ಅಟೆಂಡ್ ಮಾಡ್ಬೋದು. ಸೊ ಅದಾದಮೇಲೆ ಬೇಕಂತಂದ್ರೆ ನೀವು ಕೋರ್ಸ್ಗೆ ಜಾಯ್ನ್ ಆಗಿ, ಲೈಕ್ ಅದ್ರ ಮೇಲೆ ನಿಮ್ಮ ಡಿಸಿಷನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವ ಥರ ಡಿಸೈಡ್ ಮಾಡ್ತೀರಾ ಅಂತ. ಆ್ಯಂಡ್ ತುಂಬ ಎಲ್ರಿಗೂ ಲೈಕ್ ಎಂಟೈರ್ ನಮ್ಮ ಕರ್ನಾಟಕ ಜನತೆಗೆ thank you so much ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಲೈಕ್ ಏನೇ ಒಂದು ಡೌಟ್ಸ್ ಇದ್ರೂ ನಮ್ಮ ನಂಬರ್ಗೆ ಕಾಲ್ ಮಾಡಿ. So any time we will be with you. ಏನೇ ಡೌಟ್ಸ್ ಇದ್ರೂ definitely we will clear you.
Okay sir, thank you.
Thank you so.